ಮನೆಯೇ ಮೊದಲ ಪಾಠಶಾಲೆ,
ಜನನಿ ತಾನೇ ಮೊದಲ ಗುರುವು
ಜನನಿಯಿಂದ ಪಾಠ ಕಲಿತ ಜನರೇ ಧನ್ಯರು
ಎಂಬ ಕವಿವಾಣಿಯಂತೆ ಹಿರಿಯರ ಅನುಭವ,
ಗುರುಗಳ ಮಾರ್ಗದರ್ಶನ,
ತಂದೆ ತಾಯಂದಿರ ಪ್ರೀತಿ ವಾತ್ಸಲ್ಯದ ಜೊತೆಗೆ
ಮಗುವಿನ ಕಲಿಕಾ ಸಾಮರ್ಥ್ಯವನ್ನು ಅನಾವರಣಗೊಳಿಸುವ ಕಾರ್ಯಕ್ರಮವೇ
ಮನೆಯೇ ಮೊದಲ ಪಾಠಶಾಲೆ.
ತಪ್ಪದೇ ಕೇಳಿ ಪ್ರತಿ ಭಾನುವಾರ ಬೆಳಗ್ಗೆ 10:20ಕ್ಕೆ
ಹಾಗೂ ಮರುಪ್ರಸಾರ ಸೋಮವಾರ ಮಧ್ಯಾಹ್ನ 3:40ಕ್ಕೆ.
ನಿಮ್ಮ Janadhwani ಬಾನುಲಿ ಕೇಂದ್ರದಿಂದ ಪ್ರಸಾರವಾಗಲಿದೆ.
ಆತ್ಮೀಯ Janadhwani ಕೇಳುಗರಿಗೆ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ರೇಡಿಯೋ ಗೆಳತಿ ಪ್ರೀತಿ. ಎಂದಿನಂತೆ ತಮಗೆಲ್ಲರಿಗೂ ಮನೆಯೇ ಮೊದಲ ಪಾಠಶಾಲೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರುವು ಎಂಬಂತೆ ಮಗುವಿನ ಅಕ್ಷರಾಭ್ಯಾಸ ಮನೆಯಿಂದಲೇ ಆರಂಭವಾಗುತ್ತದೆ. ಮಗುವಿನ ಉತ್ತಮವಾದ ಭವಿಷ್ಯಕ್ಕೆ ಮನೆಯಲ್ಲಿ ದೊರೆತ ಪ್ರಾಥಮಿಕ ಸಂಸ್ಕಾರವೇ ಬುನಾದಿಯಾಗಬೇಕು. ಹಾಗೆಯೇ ಮಕ್ಕಳ ಬೆಳವಣಿಗೆಯ ಮೇಲೆ ಗಮನ ಹರಿಸುವುದು ಪೋಷಕರ ಕರ್ತವ್ಯ. ಮಕ್ಕಳು ಬೆಳೆಯುವ ಸಸಿಯಂತೆ ಉತ್ತಮವಾದ ಪೋಷಣೆಯ ಜೊತೆಗೆ ಒಳ್ಳೆಯ ವಿಷಯಗಳ ಬಗ್ಗೆ ಅರಿವು ಮೂಡಿಸುವುದು ತುಂಬಾ ಮುಖ್ಯ. ಹಾಗೆಯೇ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಯೋಗ ಹೇಗೆ ಸಹಕಾರಿ ಎಂಬ ವಿಚಾರವನ್ನು ಮಾತನಾಡಲು ನಮ್ಮ ಜೊತೆ ಇದ್ದಾರೆ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ತಜ್ಞರಾದ ಶ್ರೀಮತಿ ಡಾಕ್ಟರ್ ಶ್ರೀ ಗೌರಿ ಅವರು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅವರಿಂದಲೇ ಒಂದಿಷ್ಟು ವಿಚಾರವನ್ನ ತಿಳಿಯೋಣ. ಮೇಡಮ್, ಮನೆಯೇ ಮೊದಲ ಪಾಠಶಾಲೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ
ಮೇಡಮ್. ನಿಮ್ಮ ಕಿರುಪರಿಚಯವನ್ನ ನಮಗೆ ಹಾಗೂ Janadhwani ಕೇಳುಗರಿಗೆ ಮಾಡಿಕೊಡೋದಾದ್ರೆ.
ಖಂಡಿತ. ಈಗಾಗಲೇ ಹೇಳಿದ ಹಾಗೆ ನಾನು ಪ್ರಕೃತಿ ಮತ್ತು ಯೋಗ ಚಿಕಿತ್ಸಾ ತಜ್ಞ ಅಂತ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸಂಸ್ಥೆಯಲ್ಲಿ ಹಲವಾರು ತಿಂಗಳಿಂದ ನಾನು ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಪದವಿಯಲ್ಲಿ ನಾನು ವ್ಯಾಸಂಗ ಮಾಡಿದ್ದು bachelor in naturopathy and yogic sciences ಅಂತ ಹೇಳಿ, ಅದಕ್ಕೆ BNYS ಅಂತ ಕರಿತೀವಿ. ಇದು 5.5 ವರ್ಷದ ವೈದ್ಯಕೀಯ ಶಿಕ್ಷಣ. ಇದರಲ್ಲಿ ಪರಿಣತಿಯನ್ನು ಹೊಂದಿ ಎಸ್ ವ್ಯಾಸ ಎಂದರೆ ಸ್ವಾಮಿ ವಿವೇಕಾನಂದ ಯೋಗ ಅನುಸಂಧಾನ ಸಂಸ್ಥಾನ, ಜಿಗಣಿ, ಬೆಂಗಳೂರಿನಲ್ಲಿರುವ ಸಂಸ್ಥೆಯಲ್ಲಿ ನಾನು 2.75-3 ವರ್ಷ ಅಲ್ಲಿ ಕೆಲಸವನ್ನ ಮಾಡಿದೆ. ನಂತರ ಈಗ SVYMನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಮೇಡಮ್, ಹಾಗೇನೆ ಇಂದಿನ ದಿವಸದ ವಿಷಯದ ಬಗ್ಗೆ ನೀವು ಏನು ಹೇಳೋದಕ್ಕೆ ಬಯಸ್ತೀರಾ?
ಖಂಡಿತ. ನೀವೀಗಾಗಲೇ ಹೇಳಿರೋ ಹಾಗೆ ಇಂದಿನ ದಿವಸದ ವಿಷಯ ಯೋಗ ಮಕ್ಕಳಿಗೆ ಸಹಕಾರಿಯ ಅಂತ. ನಮ್ಮೆಲ್ಲರಿಗೂ ಚಿರಪರಿಚಿತವಾಗಿರುವ ಪದ ಯೋಗ ಈಗಾಗಲೇ ಸಾಕಷ್ಟು ಪರಿಣಾಮವನ್ನು ಬೀರಿದೆ ಸಮುದಾಯದ ಮೇಲೆ, ಎಲ್ಲ ಜನರಿನ ಮೇಲೆ. ಯೋಗ ತುಂಬ ಪಾಪ್ಯುಲರ್ ಆಗಿದೆ ಇವಾಗ. ಯೋಗ ಅನ್ನೋ ಪದ ನಮಗೆಲ್ರಿಗೂ ಗೊತ್ತು. ಯೋಗ ಸಹಕಾರಿಯಾಗತ್ತೆ. ಯೋಗದಲ್ಲಿ ಹಲವಾರು ನಾವು ಬೆನಿಫಿಟ್ಸ್ನ ನೋಡ್ಬೋದು, ಪ್ರಯೋಜನಗಳನ್ನು ಪಡ್ಕೋಬೋದು.
ಆದರೆ ಯೋಗ ಮಕ್ಕಳಿಗೂ ಸಹಕಾರಿನಾ ಅನ್ನೋದು ಪ್ರಶ್ನೆ. ಈಗ ನಮ್ಮ Janadhwani ಯ ಕೇಳುಗರಲ್ಲಿ ಮನಸ್ಸಿನಲ್ಲಿ ಪ್ರಶ್ನೆ ಮೂಡ್ಬೋದು, ಹೌದಾ ಮಕ್ಕಳು ಯೋಗ ಮಾಡ್ಬೋದಾ? ಯೋಗ ಮಾಡ್ಬೋದು ಅಂತಂದರೆ ಅವರ ವಯಸ್ಸು ಎಷ್ಟಿರಬೇಕಾಗತ್ತೆ, ಎಷ್ಟನೇ ವಯಸ್ಸಿನಿಂದ ಅವರು ಯೋಗ ಪ್ರಾರಂಭ ಮಾಡಬಹುದು, ಹಾಗೆಯೇ ಯಾವ್ಯಾವ ರೀತಿ ಯೋಗಾಭ್ಯಾಸವನ್ನು ಅವರು ಮಾಡ್ಬೋದು, ಯೋಗಾಭ್ಯಾಸವನ್ನು ಮಾಡೋದಾದರೆ ಯಾವ್ಯಾವ ಥರ ಪ್ರಯೋಜನಗಳನ್ನು ಅವರು ಪಡ್ಕೋಬೋದು, ಬೇರೆ ಬೇರೆ ಸ್ತರಗಳಲ್ಲಿ ಅವರು ಪ್ರಯೋಜನವನ್ನು ಪಡ್ಕೋಬೋದಾ, ಹಾಗೇನೆ ಅವರು ಓದಿನ ಮೇಲೆ ಇದು ಸಹಕಾರಿಯಾಗತ್ತಾ? ಇವಾಗ ತುಂಬ ಪ್ರಚಲಿತಿಯಲ್ಲಿರುವ ಮೊಬೈಲ್ ಸ್ಕ್ರೀನ್ ವ್ಯೂಯಿಂಗ್ ಅಂತಂದರೆ ತುಂಬ ನಾವು ಈ ಸ್ಕ್ರೀನ್ಗೆ ಅಡಿಕ್ಟ್ ಆಗ್ತಾ ಇದ್ದೀವಿ. ನಾವು ಅಂತಷ್ಟೇ ಅಲ್ಲ, ಮಕ್ಕಳೂ ಅಷ್ಟೇ ತುಂಬ ಅಡಿಕ್ಟ್ ಆಗ್ತಾ ಇದ್ದಾರೆ. ಸೊ ಅದರಿಂದ ಮುಕ್ತಿ ಸಿಗತ್ತಾ? ಸೊ ಈ ಎಲ್ಲ ವಿಷಯಗಳ ಬಗ್ಗೆ ಯೋಗ ಅಂದರೆ ಒಂದು ಹಲವಾರು ಸಾವಿರ ವರ್ಷಗಳ ಹಿಂದಿನ ಅಭ್ಯಾಸ ಹೇಗೆ ಮಕ್ಕಳಿಗೆ ಸಹಕಾರಿ, ಈ ದೃಷ್ಟಿಕೋನಗಳನ್ನು, ಈ ಒಳನೋಟಗಳನ್ನು ಕೆಲವು ನಿದರ್ಶನಗಳಿಂದ ಇವತ್ತಿನ ದಿವಸ ನಾವು ತಿಳ್ಕೊತೀವಿ.
ಯೋಗ ಮಕ್ಕಳಿಗೆ ಸಹಕಾರಿನಾ?
ಖಂಡಿತ, ಒಳ್ಳೆ ಪ್ರಶ್ನೆ. ಹೌದು, ಯೋಗ ಮಕ್ಕಳಿಗೆ ಖಂಡಿತ ಸಹಕಾರಿ, ಇದರಲ್ಲಿ ಯಾವುದೇ ತರಹದ ಸಂದೇಹ ಇಲ್ಲ. ಯೋಗ ಅಂದರೆ ಏನು ಅಂತ ಮೊದಲು ಅರ್ಥ ಮಾಡ್ಕೊಳ್ಳೋಣ. ಯೋಗ ಎಂದರೆ ಒಂದು ದೈಹಿಕ ಚಟುವಟಿಕೆ, ಬರೀ ದೇಹಕ್ಕೆ ಸಂಬಂಧಪಟ್ಟಿದ್ದಲ್ಲ. ದೇಹ, ಉಸಿರಾಟ, ಮನಸ್ಸು ಈ ಎಲ್ಲ ಅಂಶಗಳನ್ನು ಒಳಗೊಂಡಿರುವ ಒಂದು ಅಭ್ಯಾಸಕ್ಕೆ ನಾವು ಯೋಗ ಅಂತ ಕರಿತೀವಿ. ಯೋಗದಲ್ಲಿ ಆಸನಗಳು ಅಂದರೆ ದೈಹಿಕವಾಗಿ ಮಾಡುವಂತಹ ಕ್ರಿಯೆಗಳು, ಶುದ್ಧೀಕರಣ ಕ್ರಿಯೆ ಅಂತಂದರೆ ಪ್ಯೂರಿಫಿಕೇಶನ್ ಪ್ರಾಸೆಸ್, ಹಾಗೇನೆ ಪ್ರಾಣಾಯಾಮ ಉಸಿರಾಟದ ಕ್ರಿಯೆ, ಧ್ಯಾನ ಅಂದರೆ ಮೆಡಿಟೇಷನ್, ಹೀಗೆ ಹಲವಾರು ಕ್ರಿಯೆಗಳು ಒಳಗೊಂಡಿರುತ್ತೆ ಯೋಗದಲ್ಲಿ. ಮಕ್ಕಳು ಅಂದರೆ ಯಾರು? ಇಂಗ್ಲೀಷಲ್ಲಿ ಟೀನೇಜ್ ಅಂತ ಕರಿತೀವಿ. ಟೀನೇಜ್ ಅಂದರೆ ಒಂದು 13ರಿಂದ 18, 19 ವಯಸ್ಸಿನವ್ರನ್ನ ನಾವು ಟೀನೇಜರ್ಸ್ ಅಂತ ಕರಿತೀವಿ. ದೊಡ್ಡವರಿಗೆ ಯೋಗ ಅವರ ಒತ್ತಡವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಹೇಗೆ ತುಂಬ ಸಹಕಾರಿಯಾಗತ್ತೋ ಹಾಗೆ ಈ ಟೀನೇಜರ್ಸ್ಗೆ ಅವರ ಬೆಳವಣಿಗೆಗೆ ತುಂಬ ಮುಖ್ಯ ಆಗತ್ತೆ. ಯಾಕೆಂದರೆ ಅವರು ಆ ಗ್ರೋತ್ ಫೇಸಲ್ಲಿ ಇರ್ತಾರೆ, ದೈಹಿಕವಾಗಿ ಬೆಳವಣಿಗೆ ಆಗ್ತಾ ಇರುತ್ತೆ, ಮಾನಸಿಕವಾಗಿ ಬೆಳವಣಿಗೆ ಆಗ್ತಾ ಇರುತ್ತೆ. ಆದ್ರಿಂದ ಈ ಬೆಳವಣಿಗೆಯ ಹಂತದಲ್ಲಿ ಯೋಗ ಬಹಳ ಮುಖ್ಯ ಅಂತ ಅನ್ಸುತ್ತೆ. ಯೋಗ ಮಕ್ಕಳ ಸಂಪೂರ್ಣ ಸಮತೋಲನ ಬೆಳವಣಿಗೆಗೆ ಸಹಕಾರ ಅಂತ ನಾವು ಹೇಳ್ಬೋದು. ಅದರಿಂದ ಸುಮಾರು 8ರಿಂದ ಮೇಲ್ಪಟ್ಟು, 8 ವರ್ಷದ ಮೇಲ್ಪಟ್ಟಿರುವ ಮಕ್ಕಳಿಗೆ ನಾವು ಯೋಗವನ್ನು ಹೇಳ್ಕೊಡ್ಲಿಕ್ಕೆ ತುಂಬ ಒಳ್ಳೆಯದು ಮತ್ತು ಸಹಕಾರಿ.
ಮಕ್ಕಳಿಗೆ ಯೋಗ ಸಹಕಾರಿ ಅಂತ ಹೇಳೋದಾದ್ರೆ ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ಹಾಗೆ ಓದಿಗೆ ಹೇಗೆ ಸಹಕಾರಿಯಾಗುತ್ತೆ?
ಖಂಡಿತ ಈ ವಿಷಯವನ್ನು ನಾವು ಆಳವಾಗಿ ಚರ್ಚೆ ಮಾಡೋಣ. ದೈಹಿಕವಾಗಿ ನೋಡೋದಾದರೆ ನಾನೀಗಾಗಲೇ ಹೇಳಿದ ಹಾಗೆ ಆಸನಗಳ ಮೂಲಕ ನಾವು ದೇಹವನ್ನು ಸಮಸ್ಥಿತಿಯಲ್ಲಿ ಇಟ್ಕೋಬೋದು. ಆಸನಗಳು ಅಂದರೆ ಏನು? ದೈಹಿಕ ಚಲನೆಯನ್ನು ನೀಡುವಂತಹ ಅಭ್ಯಾಸ. ಅಂದರೆ ನಾವು ದೇಹಕ್ಕೆ ಮೂವ್ಮೆಂಟ್ ಮಾಡ್ತೀವಿ, ಅದನ್ನು ನಾವು ಆಸನ ಅಂತ ಕರಿತೀವಿ. ಸೊ ಇದನ್ನ ಮಾಡಿದಾಗ ಮಾಂಸಖಂಡಗಳಲ್ಲಿ ನಾವು ಎಳೆತವನ್ನು ಅನುಭವಿಸ್ಬೋದು, ಸ್ಟ್ರೆಚಿಂಗ್ ಆಗತ್ತೆ. ಸೊ ಇದು ಆಗೋದ್ರಿಂದ ಒಂದು ರೀತಿಯ ಬಲ ಸಿಗತ್ತೆ. ಹಾಗೆಯೇ ಮೂಳೆಗಳು ಚೆನ್ನಾಗಿ ಬೇಗ ಬೇಗ ಬೆಳೀತಾ ಇರುತ್ತವೆ ಮಕ್ಕಳಲ್ಲಿ. ಮೂಳೆಗಳು ಜಾಸ್ತಿ ಬೆಳೆಯುತ್ತೆ, ಆದರೆ ಮಾಂಸಖಂಡಗಳು ಚೆನ್ನಾಗಿ ಸ್ಟ್ರೆಚಿಂಗ್ ಆಗಿರೋದಿಲ್ಲ, ಅದು ಬೆಳೆಯೋದಿಲ್ಲ. ಆವಾಗ ತುಂಬ ಕಷ್ಟ ಆಗತ್ತೆ. ಆಗ ಮಕ್ಕಳು ತುಂಬ ನೋವನ್ನು ಅನುಭವಿಸ್ತಾರೆ. ಜಂಟಿಗೆ ಸಂಬಂಧಪಟ್ಟ ಹಾಗೆ ಇರ್ಬೋದು ಅಥವಾ ಮೂಳೆಗಳಿಗೆ ಸಂಬಂಧಪಟ್ಟ ಹಾಗೆ ಇರ್ಬೋದು, ಈ ನೋವನ್ನು ಅವರು ಅನುಭವಿಸ್ತಾರೆ. ಸೊ ಇದರಿಂದ ಪಾರಾಗಲಿಕ್ಕೆ ನಾವು ಯೋಗಾಭ್ಯಾಸವನ್ನು ಮಾಡಿದರೆ ಒಳ್ಳೆಯದು. ಸೊ ಯೋಗಾಭ್ಯಾಸದಲ್ಲಿ ಏನಾಗುತ್ತೆ, ಮಸಲ್ ಸ್ಟ್ರೆಚಿಂಗ್, ಮಾಂಸಖಂಡಗಳ ಎಳೆತ ಆಗೋದ್ರಿಂದ ಅದು ಮೂಳೆಯ ಬೆಳವಣಿಗೆಗೆ ಸಹಕಾರಿಯಾಗತ್ತೆ. ಹಾಗೇನೆ ಜಂಟಿ ನಮ್ಯತೆ ಹೆಚ್ಚುತ್ತದೆ, ಅಂದರೆ ಜಾಯಿಂಟ್ ಫ್ಲೆಕ್ಸಿಬಿಲಿಟಿ ಅಂತ ನಾವು ಹೇಳ್ತೀವಿ, ಅದು ಜಾಸ್ತಿ ಆಗತ್ತೆ. ಇನ್ನೂ ಇನ್ನೂ ಅಡ್ವಾನ್ಸ್ಡ್ ಆಸನಾಸ್ನ ಅವರು ಆಗ್ಲಿಂದಾನೇ ಮಾಡ್ಬೋದು. ನಾವು ಹೇಳ್ತೀವಿ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ.
ಮರವಾಗಿ ಬಗ್ಗಿತೆ.
ಅಂದರೆ ನಾವು ಚಿಕ್ಕ ವಯಸ್ಸಿನಲ್ಲಿ ಅದನ್ನು ಬಗ್ಗಿಸ್ಲಿಲ್ಲ ಅಂತಂದರೆ 60 ವರ್ಷ ಆದಮೇಲೆ ನೀವು ಯೋಗ ಮಾಡಿ ನೀವು ಕೈಯನ್ನು ಕಾಲಿಗೆ ಮುಟ್ಟಿಸಿ ನಿಂತ್ಕೊಂಡಿದ್ದಲ್ಲಿ ಅಂತಂದರೆ ತುಂಬ ಕಷ್ಟ ಆಗತ್ತೆ ಅವರಿಗೆ.
ಹೌದು.
ಆದ್ದರಿಂದ ಈಗ್ಲಿಂದಾನೇ, ಚಿಕ್ಕ ವಯಸ್ಸಿನಿಂದಾನೇ ಅವರು ಅದನ್ನು ಅಳವಡಿಸ್ಕೊಂಡು ಬಂದರೆ ಮುಂದೆ ಅವ್ರಿಗೆ ಎದುರಾಗುವ ದೈಹಿಕ ಸವಾಲುಗಳು, ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ ಸವಾಲುಗಳನ್ನು ಅವರು ಎದುರಿಸ್ಬೋದು. ಸಂಶೋಧನೆ ಹೇಳುತ್ತೆ 8 ವಾರದ ಯೋಗ ಅಭ್ಯಾಸ ಮಕ್ಕಳಲ್ಲಿ ಮಸ್ಕ್ಯುಲೋಸ್ಕೆಲಿಟಲ್ ಫ್ಲೆಕ್ಸಿಬಿಲಿಟಿ ಅಂತಂದರೆ ಮಾಂಸಖಂಡ ಹಾಗೂ ಮೂಳೆಗೆ ಸಂಬಂಧಪಟ್ಟಂತೆ ಇರುವ ನಮ್ಯತೆಯನ್ನು ಸಾಕಷ್ಟು ಜಾಸ್ತಿ ಮಾಡಿದೆ ಅಂತ. ಬರೀ 8 ವಾರಗಳಲ್ಲೇ ನಾವು ಪರಿಣಾಮವನ್ನು ನೋಡ್ಬೋದು ಅಂತಂದರೆ ಅವರು ಪ್ರತಿನಿತ್ಯ ಇದನ್ನು ಪ್ರಾಕ್ಟೀಸ್ ಮಾಡಿದ್ರೆ ಅವ್ರಿಗೆ ಇನ್ನೆಷ್ಟು ಪ್ರಭಾವ ಬೀರ್ಬೋದು ಅಲ್ವಾ?
ಹೌದು.
ಹಾಗೇನೆ ಈಗ ಹೆಚ್ಚಾಗುತ್ತಿರುವ ಸ್ಕ್ರೀನ್ ಅಡಿಕ್ಷನ್, ಇದಕ್ಕೇನು ನಮಗೆ ಯೋಗದಲ್ಲಿ ಒಂದು ಮುಲಾಮಿದೆ.
ಪಾಶ್ಚರಲ್ ಕರೆಕ್ಷನ್ ಅಂತ ಹೇಳ್ತೀವಿ. ನಾವು ಕೂತ್ಕೊಳ್ಳೋ ಅಂತಹ ಒಂದು ರೀತಿ, ಒಂದು ಭಂಗಿ, ಅದನ್ನು ಸರಿ ಮಾಡ್ಕೋಬೇಕು. ನಾವೆಷ್ಟು ಸ್ಕ್ರೀನಿಗೆ ಅಡಿಕ್ಟ್ ಆಗ್ತೀವೋ, ಯಾವುದೇ ತರಹದ ಸ್ಕ್ರೀನ್ ಇರ್ಬೋದು, TV ಇರ್ಬೋದು, ಲ್ಯಾಪ್ಟಾಪ್ ಇರ್ಬೋದು, ಮೊಬೈಲ್ ಇರ್ಬೋದು, ಟ್ಯಾಬ್ಲೆಟ್ ಇರ್ಬೋದು. ಸೊ ಯಾವುದೇ ಒಂದು ಸ್ಕ್ರೀನನ್ನು ನಾವು ಫೋಕಸ್ ಆಗಿ ತುಂಬ ಹೊತ್ತು ನೋಡ್ತಾ ಇದ್ದಾಗ ನಮ್ಮ ಪೋಶ್ಚರಲ್ಲಿ ಬದಲಾವಣೆ ಆಗುತ್ತೆ. ನಾವು ಸಾಮಾನ್ಯವಾಗಿ ನೇರವಾಗಿ ಕೂತ್ಕೊಳ್ಳೋದು ಒಳ್ಳೆಯದು. ಸೊಂಟ ಭಾಗದಿಂದ ಕತ್ತಿನ ಭಾಗದವರೆಗೂ ನಾವು ನೇರವಾಗಿ ಕೂತ್ಕೊಳ್ಬೇಕು. ಆದರೆ ಸ್ಕ್ರೀನ್ ನೋಡೋದ್ರಿಂದ ಇದು ಬದಲಾವಣೆ ಆಗುತ್ತೆ. ಅದರಿಂದ ಮಕ್ಕಳಿಗೆ ಪಾಶ್ಚರಲ್ ಕರೆಕ್ಷನ್ ಮಾಡೋದು ತುಂಬ ಮುಖ್ಯವಾಗಿದೆ. ಮಾಂಸಖಂಡ ಹಾಗೂ ನರಗಳ ಸಂಬಂಧ ತುಂಬ ಚೆನ್ನಾಗಿ ಆಗುತ್ತೆ ಯೋಗ ಮಾಡೋದ್ರಿಂದ. ನ್ಯೂರೋ ಮಸ್ಕ್ಯುಲರ್ ಕೋಆರ್ಡಿನೇಷನ್ ಅಂತ ಏನು ಹೇಳ್ತೀವಿ. ಸೊ ಇದರಿಂದ ಅವರ ಏಕಾಗ್ರತೆ ಜಾಸ್ತಿ ಆಗುತ್ತೆ, ಅವ್ರು ಇನ್ನೂ ಇನ್ನೂ ಚುರುಕಾಗ್ತಾ ಹೋಗ್ತಾರೆ, ಅವರು ಓದಿನಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ. ಹೀಗೆ ಹತ್ತು ಹಲವಾರು ಪ್ರಯೋಜನಗಳಿವೆ. ಇದು ಬರೀ ಆಸನ. ಇನ್ನು ನಾವು ಉಸಿರಾಟಕ್ಕೆ ಸಂಬಂಧಪಟ್ಟಂತೆ ನೋಡೋ ಹಾದಾದರೆ ಅವರು ತುಂಬ ಓಡಾಡ್ತಾ ಇರ್ತಾರೆ ಮಕ್ಕಳು, ಒಂದೇ ಕಡೆ ಕೂತಿರಲ್ಲ, ಅವರು ತುಂಬ ಚಂಚಲವಾಗಿರ್ತಾರೆ, ದೈಹಿಕವಾಗಿನೂ ಕೂಡ ಮಾನಸಿಕವಾಗಿನೂ ಕೂಡ.
ಹೌದು.
ಆದ್ರಿಂದ ಅವರ ಉಸಿರಾಟದ ಅವಧಿ ತುಂಬ ಕಡಿಮೆ ಇರುತ್ತೆ. ಅಂದರೆ ಅವರು ಬೇಗ ಬೇಗ ಉಸಿರಾಡ್ತಾರೆ, ಅವರ ಬ್ರೆತ್ ಬೇಗ ಬೇಗ ತಗೋತಾರೆ. ಪ್ರಾಣಾಯಾಮದಲ್ಲಿ ನಾವು ಉಸಿರಾಟವನ್ನು ಹೇಗೆ ನಿಯಂತ್ರಣದಲ್ಲಿ ಇಟ್ಕೋಬೋದು, ಉಸಿರಾಟದ ಅವಧಿಯನ್ನು, ಬ್ರೀದಿಂಗ್ ಡ್ಯೂರೇಷನ್, ರೆಸ್ಪಿರೇಟರಿ ಡ್ಯೂರೇಷನ್ನ ಹೇಗೆ ನಾವು ಜಾಸ್ತಿ ಮಾಡ್ಕೋಬೋದು ಅಂತ ಕಲ್ತ್ಕೋತೀವಿ. ಹಾಗೇನೆ ಶ್ವಾಸಕೋಶದ ಸಾಮರ್ಥ್ಯ ಅಂದರೆ ಲಂಗ್ ಕೆಪಾಸಿಟಿ, ಹೇಗೆ ನಾವು ಹೊರಗಡೆಯಿಂದ ತೆಗೆದುಕೊಳ್ಳುವ ಗಾಳಿ ಎಷ್ಟು ಚೆನ್ನಾಗಿ ನಮ್ಮ ಶ್ವಾಸಕೋಶದಲ್ಲಿ ನಾವು ತುಂಬ್ಕೋಬೋದು, ಎಷ್ಟು ದೀರ್ಘವಾಗಿ ತುಂಬ್ಕೋಬೋದು, ಅದನ್ನು ಕೂಡ ಯೋಗ ಹೇಳ್ಕೊಡುತ್ತೆ. ಇದನ್ನ ಮಾಡೋದ್ರಿಂದ ಮುಂದೆ ಬರುವಂತಹ ಉಸಿರಾಟದ ಸಮಸ್ಯೆಯನ್ನು ನಾವು ಈಗಲೇ ತಡಿಬೋದು. ಮಕ್ಕಳು ಈಗಲೇ ಕಲ್ತ್ಕೊಂಡಿದ್ರೆ ಮುಂದೆನೂ ಕೂಡ ಅವರು ಇದನ್ನ ಅಭ್ಯಾಸ ಮಾಡ್ಬೋದು. ಹಾಗೇನೆ ಉಸಿರಾಟದಲ್ಲಿ ನಾವು ನಿಯಂತ್ರಣ ಮಾಡ್ಬೋದು. ಅದರ ಜೊತೆ ಅದಕ್ಕೆ ತುಂಬ ನಿಖರವಾಗಿರುವಂತಹ ಒಂದು ಸಂಬಂಧ ಮನಸ್ಸಿನದಾಗಿರುತ್ತೆ.
ಹೌದು.
ಉಸಿರಾಟ ಹೇಗೆ ನಾವು ದೀರ್ಘವಾಗಿ ಆಳವಾಗಿ ಮಾಡ್ತೀವೋ ಅಷ್ಟು ಶಾಂತವಾಗತ್ತೆ ನಮ್ಮ ಮನಸ್ಸು. ಆದ್ದರಿಂದ ಅವರ ಮನಸ್ಸನ್ನು ಕೂಡ ನಾವು ನಿಯಂತ್ರಣದಲ್ಲಿ ಇಡಬಹುದು. ಹಾಗೇನೆ ನಾವು ಮೈಂಡ್ಫುಲ್ ಬ್ರೀದಿಂಗ್ ಅಂತ ಹೇಳ್ತೀವಿ. ಅಂದರೆ ನಾವು ಉಸಿರಾಟವನ್ನು ತುಂಬ ಏಕಾಗ್ರತೆಯಿಂದ ಮಾಡ್ತೀವಿ. ಸೊ ಇದನ್ನು ಮಾಡೋದ್ರಿಂದ ಕೆಲವು ಒತ್ತಡಕ್ಕೆ ಸಂಬಂಧಪಟ್ಟಿರುವಂತಹ ಹಾರ್ಮೋನ್ಗಳು ಅಂದರೆ ಕಾರ್ಟಿಸಾಲ್ಸ್, ಈ ಲೆವೆಲ್ಸ್ ಎಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. So cortisol levels, stress hormones ಯಾವಾಗ ಕಡಿಮೆ ಆಗ್ತಾ ಹೋಗುತ್ತೆ, ಆಗ ಅವರಲ್ಲಿ ಹುಮ್ಮಸ್ಸು, ದೈಹಿಕ ಮಾನಸಿಕ ಸ್ಥಿತಿ ಇದೆಲ್ಲದನ್ನು ಬೆಳವಣಿಗೆ ಆಗ್ತಾ ಹೋಗುತ್ತೆ.
ಸೊ ಕೆಲವು ಉಸಿರಾಟಕ್ಕೆ ಸಂಬಂಧಪಟ್ಟಿರುವಂತಹ ಅಭ್ಯಾಸಗಳು ಅಂತಂದರೆ ಕಪಾಲಭಾತಿ, ಅನುಲೋಮ ವಿಲೋಮ, ಭ್ರಾಮರಿ ಇಂಥವು. ಹಾಗೇನೆ ಭಾವನಾತ್ಮಕ ಸಮತೋಲನವನ್ನು ನಾವು ಯೋಗದಿಂದ ನೋಡ್ಬೋದು. ಭಾವನೆಗಳನ್ನು ನಾವು ಸರಿಯಾಗಿ ಅನುಭವಿಸಿ ಅದನ್ನು ಸಮತೋಲನದಲ್ಲಿ ಇಟ್ಕೊಳ್ಳಿಕ್ಕೆ ಯೋಗ ಸಹಕಾರಿ. ಅಂದರೆ ಏನು, 10 ಹಲವಾರು ಭಾವನೆಗಳನ್ನು ನಾವು ಅನುಭವಿಸ್ತಾ ಇರ್ತೀವಿ ಜೀವನದಲ್ಲಿ. ನಗು ಇರ್ಬೋದು, ಖುಷಿ ಇರ್ಬೋದು, ಸಂತೋಷ ಇರ್ಬೋದು, ಅಳು ಇರ್ಬೋದು, ದುಃಖ ಇರ್ಬೋದು, ಹೀಗೆ ಹಲವಾರು ಭಾವನೆಗಳು ಇದೆ. ಇದನ್ನು ನಾವು ಸರಿಯಾಗಿ ಅನುಭವಿಸಬೇಕು, ಇದನ್ನು ನಾವು ಸರಿಯಾಗಿ ರೆಕಗ್ನೈಸ್ ಮಾಡಬೇಕು, ಇದನ್ನು ಸರಿಯಾಗಿ ನಾವು ಅನುಭವಿಸ್ಬೇಕು. ಇದನ್ನು ನಾವು ಮಕ್ಕಳಲ್ಲಿ ನಾವು ಟ್ರೈನಿಂಗ್ ಕೊಟ್ಟರೆ ಅವರು ಯಾವುದೇ ತರಹದ ಸಂದರ್ಭಕ್ಕೆ ಒಳಗಾದ್ರೂ ಅದನ್ನು ಸರಿಯಾಗಿ ಪರಿಗಣಿಸಿ ಅನುಭವಿಸಿ ಅದಕ್ಕೆ ಪ್ರತ್ಯುತ್ತರವಾಗಿರುವಂತಹ ಪ್ರತಿಕ್ರಿಯೆಯನ್ನು ನೀಡ್ತಾರೆ. ಸೊ ಈ ಎಲ್ಲ ಅಂಶಗಳನ್ನು ನಾವು ಯೋಗಾಭ್ಯಾಸದಿಂದ ನೋಡ್ಬೋದು, ಮಕ್ಕಳಿಗೆ ಕೂಡ ಸಹಕಾರಿಯಾಗಿದೆ.
ಮೇಡಮ್, ಹಾಗೇನೆ ಯಾವುದಾದ್ರೂ ಸ್ವಾರಸ್ಯಕರವಾದ ಕತೆ ಮೂಲಕ ಮಕ್ಕಳಿಗೆ ಹೇಗೆ ಯೋಗ ಸಹಕಾರಿ ಅಂತ ಹೇಳ್ಬಹುದಾ?
ಖಂಡಿತ. ನೀವು ಹೇಳ್ದಂಗೆ ಮಕ್ಕಳಿಗೆ ಚೆನ್ನಾಗಿ ಅರ್ಥವಾಗೋದು, ಇಳಿಯೋದು ಕಥೆಗಳ ಮೂಲಕನೇ. ಅದರಿಂದ ಒಂದು ಚಿಕ್ಕ ಕಥೆಯನ್ನು ನೋಡೋಣ ಈಗ.
ಹೌದು.
10 ವರ್ಷದ ಬಾಲಕ ಅವನ ಅಜ್ಜಿ ಜೊತೆ ಆಟ ಆಡ್ತಾ ಇರ್ತಾನೆ. ಹಾಗೆ ಕೇಳ್ತಾನೆ, ಅಜ್ಜಿ ನಮ್ಮ ಸ್ಕೂಲಲ್ಲಿ ಯೋಗ ಅಂತ ಹೇಳ್ಕೊಡ್ತಾರೆ, ಯೋಗ ತರಗತಿಗಳು ಇರುತ್ತೆ, ಅದಕ್ಕೆ ಶಿಕ್ಷಕರು ಬರ್ತಾರೆ, ಹೇಳ್ಕೊಡ್ತಾರೆ. ಆದರೆ ಇದೆಲ್ಲ ಮಾಡೋದ್ರಿಂದ ನಮಗೆ ಹೇಗೆ ಸಹಕಾರಿಯಾಗತ್ತೆ, ನಮಗೆ ನಿಜವಾಗ್ಲೂ ಅದೆಲ್ಲ ಮಾಡೋದ್ರಿಂದ ಉಪಯೋಗ ಆಗತ್ತಾ ಅಂತ ಕೇಳ್ತಾನೆ. ಅದಕ್ಕೆ ಅಜ್ಜಿ, ಓ ಇವನಿಗೆ ಭಾಷಣ ಮಾಡೋದ್ರಲ್ಲಿ ಇವನಿಗೆ ಅರ್ಥ ಆಗೋದಿಲ್ಲ, ಇವನಿಗೆ ತುಂಬ ನೀರಸ ಅಂತ ಅನ್ಸುತ್ತೆ, ಒಂದು ಕಥೆಯ ಮೂಲಕ ಇವನಿಗೆ ಅರ್ಥಪಡಿಸೋಣ ಅಂತ ಹೇಳ್ತಾಳೆ. ಹೀಗೆ ಒಬ್ಬ ಮುದುಕ ಯಾವಾಗಲೂ ಪ್ರತಿದಿನ ನದಿಯಿಂದ ಅವನ ಮನೆಗೆ ನೀರನ್ನು ತೆಗೆದುಕೊಂಡು ಹೋಗ್ತಾ ಇರ್ತಾನೆ. ಹೇಗೆ ತೆಗೆದುಕೊಂಡು ಹೋಗ್ತಾನೆ ಅಂತಂದರೆ, ಒಂದು ಮರದ ಕೋಲು, ಮರದ ಕೋಲಿಗೆ 2 ಮಣ್ಣಿನ ಮಡಿಕೆಗಳನ್ನು, ಒಂದು ಮುಂದ್ಗಡೆ ಇನ್ನೊಂದು ಹಿಂದ್ಗಡೆ, ಹೀಗೆ ಕಟ್ಕೊಂಡು ಅದರಲ್ಲಿ ನೀರನ್ನ ತುಂಬಿಕೊಂಡು ದಿನ ಅವನ ಮನೆಗೆ ತೆಗೆದುಕೊಂಡು ಹೋಗ್ತಾ ಇರ್ತಾನೆ. ಹಿಂದ್ಗಡೆ ಇರೋ ಮಡಿಕೆಯಲ್ಲಿ ಒಂದು ಚಿಕ್ಕ ತೂತ ಇರುತ್ತೆ, ಪುಟಾಣಿ ತೂತ ಇರುತ್ತೆ. ಆದ್ರೂ ಕೂಡ ಅವನು ಪ್ರತಿದಿನ ತೂತ ಆಗಿದ್ರೂ ಆ ಮಡಿಕೆಯನ್ನ ಬದಲಾಯಿಸ್ದಲೆ ಅದೇ ಮಡಿಕೆಯಲ್ಲಿ ಪ್ರತಿದಿನ ನೀರನ್ನ ಹೊತ್ಕೊಂಡು ಹೋಗಿ ಮನೆಗೆ ಹಾಕ್ತಾ ಇರ್ತಾನೆ.
ದಾರಿಯಲ್ಲಿ ಒಬ್ಳು ಹೆಂಗಸು ಕೇಳ್ತಾಳೆ, ಏನು ಅಜ್ಜ ಇದು ಮಡಿಕೆಯಲ್ಲಿ ಹಿಂದ್ಗಡೆ ತೂತ ಇದೆ, ಆದ್ರೂ ನೀವು ಅದರಲ್ಲೇ ತಗೊಂಡು ಹೋಗ್ತಿದ್ದೀರಾ, ಇದು ವ್ಯರ್ಥ ಅಲ್ವಾ, ಯಾಕೆ ತಗೊಂಡು ಹೋಗ್ತಿದ್ದೀರಾ ಅಂತ ಕೇಳ್ತಾಳೆ. ಆಗ ಮುದ್ಕ ಹೇಳ್ತಾನೆ, ನೀನು ಇವತ್ತು ಈ ಬದಲಾವಣೆಯನ್ನ ನೋಡಲ್ಲ, ಇನ್ನೊಂದು ಸ್ವಲ್ಪ ದಿನ ಕಳೀಲಿ, 6 ತಿಂಗಳಾದ್ಮೇಲೆ ಬಾ, ನಿನಗೆ ಗೊತ್ತಾಗತ್ತೆ ಅದರ ಪರಿಣಾಮ ಏನು ಅಂತ ಹೇಳ್ತಾನೆ. ಆ ಹೆಂಗಸು ಅದೇ ಥರ 6 ತಿಂಗಳು ಬಿಟ್ಕೊಂಡು ಬರ್ತಾಳೆ. ಆಗ ನೋಡಿದ್ರೆ ನದಿಯಿಂದ ಅಜ್ಜನ ಮನೆ ತನಕನೂ ಒಂದು ಸುಂದರವಾದ ಹೂದೋಟ ಕಾಣಿಸುತ್ತೆ, ಹೂವಿನ ತೋಟ. ಆಗ ಹೆಂಗಸು ಕೇಳ್ತಾಳೆ, ಇದೇನು, ನೀವೇನು ಮಾಡಿದ್ದೀರಾ, ಈ ಹೂ ತೋಟನ ಇಷ್ಟು ಚೆನ್ನಾಗಿ ಬೆಳೆಸಿದ್ದೀರಲ್ಲ ಅಂತ. ಆಗ ಅಜ್ಜ ಹೇಳ್ತಾನೆ, ನಾನು ಯಾವುದೇ ತರಹದ ಪರಿಶ್ರಮದ ಕ್ರಿಯೆಯನ್ನ ಮಾಡಿಲ್ಲ. ಆ ಮಡಿಕೆಯಲ್ಲಿ ತೂತಿತ್ತು, ಆ ತೂತಲ್ಲಿ ಪ್ರತಿದಿನ ನೀರು ಸ್ವಲ್ಪ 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 ಚೆಲ್ಕೊಂಡು ಹೋಗ್ತಾ ಇತ್ತು, ನೀರು ಚೆಲ್ತಾ ಇತ್ತು. ಆಗ ನಾನು ಹಾದು ಹೋಗೋ ದಾರಿಲಿ ಚಿಕ್ಕ ಚಿಕ್ಕ ಹೂವಿನ ಸಸಿಗಳು ಹುಟ್ಕೊಳ್ಳೋಕ್ಕೆ ಶುರು ಆಯಿತು. ನಾನು ಪ್ರತಿದಿನ ಅದೇ ದಾರಿಲಿ ನಡ್ಕೊಂಬರ್ತಾ ಇದ್ದೆ. ಅದರಿಂದ ಆ ಹೂವಿನ ಸಸ್ಯಗಳು ಚೆನ್ನಾಗಿ ಬರೋಕ್ಕೆ ಸಹಕಾರ ಆಯಿತು ಅಂತ. ಹೀಗೆ ನಾವು ಯೋಗ ಮಾಡೋದ್ರ ಪ್ರಯೋಜನ ಇವತ್ತಿಗೆ ನಮಗೆ ಗೊತ್ತಾಗ್ದಲೇ ಇರ್ಬೋದು, ಆದರೆ ಕ್ರಮೇಣ ಹಲವು ತಿಂಗಳು ಹಲವು ವರ್ಷಗಳ ನಂತರ ನಮಗೆ ಖಂಡಿತವಾಗಿ ಅದರ ಪ್ರಭಾವವನ್ನು ನಾವೇ ನೋಡ್ಬೋದು. ಈಗ ಆ ಬಾಲಕ ಹೇಳ್ತಾನೆ, ಹೌದು ಅಜ್ಜಿ, ಖಂಡಿತ ನಾನು ಇವತ್ತಿನ ದಿನನೇ ಯೋಗ ಅಭ್ಯಾಸವನ್ನು ಮಾಡಲಿಕ್ಕೆ ಶುರು ಮಾಡ್ತೀನಿ, ಅದರ ಫಲವನ್ನು ನಾನು ಈಗಲೇ ನಿರೀಕ್ಷಿಸದಲೇ ನನ್ನ ಪ್ರಯತ್ನವನ್ನು ಮಾಡ್ಕೊಂಡು ಹೋಗ್ತೀನಿ ಅಂತ. ಸೊ ಈ ರೀತಿ ನಾವು ನೋಡ್ಬೋದು ಹೇಗೆ ಯೋಗ ಸಹಕಾರಿಯಾಗತ್ತೆ ಅಂತ. ಹಾಗೇನೆ ಒಂದು ಸ್ವಾರಸ್ಯಕರ ಸುದ್ದಿಯನ್ನು ಹೇಳಲಿಕ್ಕೆ ಇಲ್ಲಿ ಇಷ್ಟಪಡ್ತೀನಿ. ಇವನ ಹೆಸರು ಆರ್ಯನ್ ನಿತಿನ್ ಶುಕ್ಲಾ ಅಂತ. 14 ವರ್ಷದ ಬಾಲಕ ಮಹಾರಾಷ್ಟ್ರದಿಂದ. ಅವನ ಸಾಧನೆಯನ್ನ ಇಲ್ಲಿ ಹೇಳ್ತೀನಿ. ಅವನು ಗಣಿತದಲ್ಲಿ ಅತ್ಯುನ್ನತ ಪರಿಣತಿಯನ್ನ ಹೊಂದಿದ್ದಾನೆ. ಯಾವ ರೀತಿ ಅಂದರೆ 6 ಗಿನ್ನೀಸ್ ವರ್ಲ್ಡ್ ರೆಕಾರ್ಡ್ನ ಒಂದೇ ದಿನದಲ್ಲಿ ಅವನು ಮಾಡಿದ್ದಾನೆ. ಯಾವುದ್ರ ಮೇಲೆ? 100 4 ಡಿಜಿಟ್ ನಂಬರ್ಗಳನ್ನು 30 ಸೆಕೆಂಡಲ್ಲಿ ಕೂಡಿದ್ದಾನೆ. 200 4 ಡಿಜಿಟ್ ನಂಬರ್ನ 1 ನಿಮಿಷ 10 ಸೆಕೆಂಡ್ನಲ್ಲಿ ಕೂಡಿದ್ದಾನೆ. ಹಾಗೇನೆ 50 5 ಡಿಜಿಟ್ ನಂಬರ್ನ 18 ಸೆಕೆಂಡಲ್ಲಿ ಕೂಡಿದ್ದಾನೆ.
10 20 ಡಿಜಿಟ್ ಬೈ 10 ಡಿಜಿಟ್ ಡಿವಿಷನ್ ಇದನ್ನು 5 ನಿಮಿಷದಲ್ಲಿ ಮಾಡಿದಾನೆ. ಇದೇನಿದು? ಇದಕ್ಕೆ ನಾವೇನು ಹೇಳಬೇಕು? ಭಗವಂತನೇ ಬಂದು ಇಳಿದಿದಾನ? ಅವನ ಸಾಧನೆ ಗಗನಕ್ಕೆ ಸೀಮಿತವಾಗಿರುವಂಥದ್ದು.
ಹೌದು.
ಇವನು ಹೇಳ್ತಾನೆ, ನಾನು ಪ್ರತಿ ದಿವಸ ಯೋಗಾಭ್ಯಾಸವನ್ನು ಮಾಡ್ತೀನಿ, ಧ್ಯಾನವನ್ನು ಮಾಡ್ತೀನಿ, ಇದರಿಂದ ನನಗೆ ಏಕಾಗ್ರತೆ ಜಾಸ್ತಿ ಆಗಿದೆ. ಹಾಗೇನೆ ನಾನು ಪ್ರತಿನಿತ್ಯ ಈ ಅಭ್ಯಾಸಗಳನ್ನು ಮಾಡ್ತಾನೇ ಇರ್ತೀನಿ, ಆದ್ರಿಂದ ಬಹುಶಃ ನನಗೆ ಇದು ಸಾಧ್ಯವಾಯ್ತೇನೋ ಅಂತ ಹೇಳ್ತಾನೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಪತಂಜಲಿಯ ಯೋಗ ಸೂತ್ರದಲ್ಲಿ ಹೇಳಿದೆ, ಸತು ದೀರ್ಘಕಾಲ ನೈರಂತರ್ಯ ಸತ್ಕಾರ ಸೇವಿತೋ ದೃಢಭೂಮಿ ಅಂತ. ಅಂದರೆ ಇದು ಅಭ್ಯಾಸದ ಮೇಲೆ ಇರುವಂತಹ ಸೂತ್ರ. ಇದರಲ್ಲಿ ಹೇಳಲಾಗತ್ತೆ ದೀರ್ಘಕಾಲ ಅಂತಂದರೆ ಫಾರ್ ಅ ಲಾಂಗ್ ಟೈಮ್, 2 ವರ್ಷ 3 ವರ್ಷ ಅಲ್ಲ, 10 ವರ್ಷ 50 ವರ್ಷ ದೀರ್ಘಕಾಲ ಅಭ್ಯಾಸವನ್ನು ಮಾಡಬೇಕು. ಹಾಗೇನೆ ನೈರಂತರ್ಯ ಅಂದರೆ ನಿರಂತರವಾಗಿ, ರೆಗ್ಯುಲಾರಿಟಿ, ಪ್ರತಿದಿನಾನೂ ಅಭ್ಯಾಸವನ್ನ ಮಾಡಲೇಬೇಕು, ಯಾವ ದಿವಸನೂ ತಪ್ಪಿಸ್ದಲೇ. ಸತ್ಕಾರ ಸೇವಿತೋ ದೃಢಭೂಮಿ. ಅಭ್ಯಾಸ ಇನ್ನು ಯಾವಾಗ ಚೆನ್ನಾಗಾಗತ್ತೆ ಅಂತಂದ್ರೆ ಒಂದು ಸಮರ್ಪಣಾ ಭಾವದಿಂದ ಮಾಡಬೇಕಾದ್ರೆ ಅಭ್ಯಾಸ ಚೆನ್ನಾಗಾಗತ್ತೆ. ಅದರಿಂದ ನಾವು ಮಾಡಿದ್ದೆಲ್ಲ ನಮ್ಮದಲ್ಲ, ಇದೆಲ್ಲ ದೇವರ ಕೈಚಳಕ ಅಂತ ನಾವು ಸಮರ್ಪಣಾ ಭಾವದಿಂದ ಮಾಡೋದ್ರಲ್ಲಿ ನಮ್ಮ ಅಭ್ಯಾಸಕ್ಕೆ ಇನ್ನೂ ಬಲ ಸಿಗತ್ತೆ.
ಒಂದು ಕತೆ ಮೂಲಕ ಯೋಗ ಮಕ್ಕಳಿಗೆ ಎಷ್ಟೆಲ್ಲ ಸಹಕಾರಿ ಅಂತ ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಾ. ಹಾಗಾದ್ರೆ ಪ್ರಾತ್ಯಕ್ಷಿಕ ಸಲಹೆಗಳನ್ನ ಮಕ್ಕಳಿಗೆ ಹಾಗೂ ಪೋಷಕರಿಗೆ ಏನ್ ಹೇಳ್ತೀರಾ?
ಖಂಡಿತ ಮಕ್ಕಳಿಗೆ ಯೋಗ ಮಾಡಿಸೋದು ಅಂದ್ರೇನೆ ಒಂಥರ ಅದು ವಿಭಿನ್ನವಾದಂತಹ ಚಟುವಟಿಕೆ, ವಿಭಿನ್ನವಾದ ರೀತಿಯಲ್ಲಿ ನಾವು ಇದನ್ನ ನೋಡ್ಬೋದು. ಮಕ್ಕಳು ಅಂದ್ರೆ ಮಕ್ಕಳಿಗೆ ಏನು ಬೇಕು, ಮಕ್ಕಳಿಗೆ ಯಾವ ರೀತಿ ಮಾಡಿಸಿದ್ರೆ ಚೆನ್ನಾಗಿ ಅನ್ಸುತ್ತೆ, ಸೊ ಮಕ್ಕಳ ಮನಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳೋದು ತುಂಬ ಅವಶ್ಯಕ ಅಂತ ಅನ್ಸತ್ತೆ. ಮಕ್ಕಳಿಗೆ ಯಾವಾಗಲೂ ಒಂದು ಸಂತೋಷದಾಯಕ ಚಟುವಟಿಕೆ ಭರಿತ ಅಭ್ಯಾಸಗಳನ್ನು ಹೇಳ್ಕೊಡೋದು ಚೆನ್ನಾಗಿರುತ್ತೆ. ಯಾಕೆಂದರೆ ಅವರು ಅದೇ ಮೈಂಡ್ಸೆಟ್ಟಲ್ಲಿರ್ತಾರೆ, ಅವರು ಯಾವಾಗಲೂ ಚಟುವಟಿಕೆಯಲ್ಲೇ ನಿರತರಾಗಿರ್ತಾರೆ. ಆದ್ದರಿಂದ ಅದೇ ಮನಸ್ಥಿತಿಯನ್ನು ಅವರಿಗೆ ಅಳವಡಿಸೋದ್ರಲ್ಲಿ ಸಹಕಾರಿಯಾಗತ್ತೆ. ಯಾವುದೇ ರೀತಿಯ ಬಲವಂತ ಅವರಿಗೆ ಒಗ್ಗಲ್ಲ. ನಾವು ಬಲವಂತ ಮಾಡಿದ್ರೆ ಅವರು ವಿರುದ್ಧ ದಿಕ್ಕಿಗೆ ತಿರುಗುವಂತಹ ಸಂಭವಗಳಿರತ್ತೆ.
ಹೌದು.
ಅದರಿಂದ ಬಲವಂತ ಮಾಡ್ದಲೆ ಅವರಿಗೆ ಏನು ಇಷ್ಟವಾಗತ್ತೋ ಅದನ್ನು ನಾವು ಗುರುತಿಸಿ ಅದರ ಮೂಲಕ ನಾವು ಹೇಗೆ ಯೋಗ ಮಾಡಿಸ್ಬೋದು ಅಂತ ಯೋಚನೆ ಮಾಡಬೇಕಾಗತ್ತೆ. ಈಗ ಮಕ್ಕಳು ಜಾಸ್ತಿ ಸ್ಕ್ರೀನ್ ಟೈಮ್ ನೋಡ್ತಾರೆ ಅನ್ನೋದು ನಮ್ಮ ಕಂಪ್ಲೇಂಟ್. ಆದರೆ ಅದೇ ಸ್ಕ್ರೀನಲ್ಲಿ ನಾವೇನು ತೋರಿಸ್ತೀವಿ, ಅವ್ರಿಗೆ ಏನನ್ನ ನೋಡ್ತಾರೆ? ಅವ್ರಿಗೆ ಯೋಗಾಭ್ಯಾಸದ ಕೆಲವು ವಿಡಿಯೋಗಳಿರ್ಬೋದು, ಅಥವಾ ಈಗ ಮಾತಾಡ್ದಂಗೆ ಆರ್ಯನ್ ನಿತಿನ್ ಶುಕ್ಲಾ ಇವನ ವಿಡಿಯೋ ತೋರಿಸ್ಬೋದು. ಅಥವಾ ಇನ್ಯಾರೋ ಯೋಗ ಪಟು ಹೇಗೆ ಯೋಗಾಭ್ಯಾಸವನ್ನ ಹೇಳ್ಕೊಡ್ತಾ ಇರ್ತಾರೆ, ಯೋಗಾಭ್ಯಾಸ ಮಾಡೋದ್ರಿಂದ ಯಾವ್ಯಾವ ಥರ ದೇಹಕ್ಕೆ ಮನಸ್ಸಿಗೆ ಪರಿಣಾಮ ಬೀರುತ್ತೆ, ಯಾವ್ಯಾವ ಥರ ಸಕಾರಾತ್ಮಕ ಬದಲಾವಣೆಗಳನ್ನ ಕಾಣ್ಬೋದು, ಈ ಥರ ವಿಡಿಯೋಸ್ಗಳನ್ನೆಲ್ಲ ಅವರಿಗೆ ಆಗಾಗ ತೋರಿಸ್ತಾ ಇರ್ಬೋದು. ಹಾಗೇನೆ ಯಾವುದಾದ್ರೂ ಯೋಗ ಅಭ್ಯಾಸ ಮಾಡ್ತಾ ಇರುವಂತಹ ಗುರುಗಳಿರ್ಬೋದು, ಯೋಗ ತಜ್ಞರಿರ್ಬೋದು, ಇವ್ರ ಹತ್ರ ಕರ್ಕೊಂಡು ಹೋಗಿ ಅವರು ತರಗತಿಯನ್ನ ತಗೊಳ್ತಾ ಇರೋ ಸಮಯದಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋದ್ರೆ ಅವ್ರಿಗೆ ಯೋಗ ಅಂದ್ರೆ ಏನು ಅಂತ ಪ್ರತ್ಯಕ್ಷವಾಗಿ ಅವರು ಕಣ್ಣಿಂದ ನೋಡ್ತಾರೆ. ಹಾಗೆ ಯಾವುದೇ ತರಹದ ಯೋಗಾಭ್ಯಾಸದ ಪ್ರತ್ಯಕ್ಷಗಳಿರುತ್ತೋ, ಹಾಗೆ ಯಾವುದೇ ತರಹದ ಯೋಗ ಪರ್ಫಾರ್ಮೆನ್ಸಸ್ ಇರುತ್ತೋ ಅವ್ರಿಗೆ ಅಲ್ಲಿ ಕರ್ಕೊಂಡು ಹೋಗಿ ತೋರಿಸ್ಬೋದು. ಸೊ ಇದೆಲ್ಲ ಮಾಡೋದ್ರಿಂದ ಅವ್ರಿಗೆ ಯೋಗ ಏನಾಗ್ತಾ ಇದೆ, ಹೊರ ಜಗತ್ತಿನಲ್ಲಿ ಯೋಗ ಹೇಗೆ ಇದೆ ಅಂತ ಗೊತ್ತಾಗುತ್ತೆ. ಪ್ರತಿದಿನ ಅವ್ರಿಗೆ ಯೋಗಾಭ್ಯಾಸ ಮಾಡಿಸ್ತಾ ಇರೋದ್ರಲ್ಲಿ 10 ನಿಮಿಷ 15 ನಿಮಿಷ ಅಂತ ಮಾಡಿಸ್ಬೋದು. ಯಾಕೆಂದ್ರೆ ದೀರ್ಘಾವಧಿ ಇಟ್ಟರೆ ಮಕ್ಕಳಿಗೆ ನೀರಸ ಅಂತ ಅನ್ನಿಸ್ಬೋದು, ಬೇಜಾರಂತ ಅನ್ನಿಸ್ಬೋದು. ಇಲ್ಲ ಅಂತಂದ್ರೆ ಅವರು ತುಂಬಾ ಚಟುವಟಿಕೆಯಲ್ಲಿ ಇರ್ತಾರೆ, ಏನೇನಾದ್ರೂ ಕಾರಣ ಹೇಳ್ಕೊಂಡು ಇಲ್ಲ ನನಗೆ ಇವತ್ತಾಗಲ್ಲ, ನನಗೆ ಬೇರೆ ಏನೋ ಕೆಲಸ ಇದೆ, ನಾನು ಬರೋದಿಲ್ಲ, ಹಠ ಮಾಡ್ಬೋದು, ಹೀಗೆಲ್ಲ ಇರುತ್ತೆ. ಆದ್ರಿಂದ ಯೋಗಾಭ್ಯಾಸದ ಅವಧಿಯನ್ನ ಚಿಕ್ಕದಾಗಿ ಚೊಕ್ಕದಾಗಿ ಇಟ್ಟರೆ ಆದಷ್ಟು ಒಳ್ಳೇದು. ಹಾಗೇನೆ ಯೋಗಾಭ್ಯಾಸಗಳನ್ನ ಎಲ್ಲರೂ ಕೂಡಿ ಮಾಡುವಂಥದ್ದು. ಮನೆಯಲ್ಲಿ ಇರುವ ದೊಡ್ಡವರು ಯೋಗಾಭ್ಯಾಸವನ್ನ ಮಾಡ್ತಾ ಇರ್ಬೇಕಾದ್ರೆ ಮಕ್ಕಳು ಅದನ್ನ ಅನುಕರಣೆ ಮಾಡ್ತಾರೆ.
ಹೌದು.
ಅದರಿಂದ ಅವ್ರು ಇನ್ನೂ ಚೆನ್ನಾಗಿ ಕಲಿತಾರೆ. ಅದರಿಂದ ದೊಡ್ಡವರು ಅಭ್ಯಾಸ ಮಾಡೋ ಅಂಥದ್ದು, ಹಾಗೇನೆ ಎಲ್ಲರೂ ಸೇರಿ ಕೂಡಿ ಒಟ್ಟಾಗಿ ಯೋಗಾಭ್ಯಾಸವನ್ನ ಮಾಡಿದ್ರೆ ಅವ್ರಿಗೂ ಅದರಿಂದ ಸ್ಫೂರ್ತಿ ಸಿಗುತ್ತೆ.
ಬಹಳ ಸಂತೋಷ ಮೇಡಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಯೋಗ ಹೇಗೆ ಸಹಕಾರಿ ಎಂಬ ವಿಚಾರಗಳನ್ನು ನಮ್ಮ ಕೇಳುಗರಿಗೆ ತಿಳಿಸಿಕೊಟ್ಟಿದ್ದೀರಾ. ಅದಕ್ಕಾಗಿ ನಮ್ಮ Janadhwani ಪರವಾಗಿ ಹಾಗೂ ಕೇಳುಗರ ಪರವಾಗಿ ಧನ್ಯವಾದಗಳು ನಿಮಗೆ.
ನಿಮಗೂ ಹಾಗೂ Janadhwani ಗೂ ಕೂಡ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ಧನ್ಯವಾದಗಳು ಮೇಡಮ್. ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ ಮನೆಯ ಮೊದಲ ಪಾಠಶಾಲೆ ಕಾರ್ಯಕ್ರಮದಲ್ಲಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ತಜ್ಞರಾದ ಶ್ರೀಮತಿ ಡಾಕ್ಟರ್ ಗೌರಿ ಅವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನ. ಇಲ್ಲಿಗೆ ಇವತ್ತಿನ ಸಂಚಿಕೆಯನ್ನ ಮುಕ್ತಾಯ ಮಾಡೋಣ. ಮುಂದಿನ ಸಂಚಿಕೆಯಲ್ಲಿ ಇದೇ ಕಾರ್ಯಕ್ರಮದ ಮುಂದಿನ ಭಾಗವಾದ ಪ್ರಾತ್ಯಕ್ಷಿಕವಾಗಿ ಯೋಗವನ್ನ ಹೇಗೆ ಮಾಡಬಹುದು ಎಂಬುದನ್ನ ಮುಂದಿನ ಭಾಗದಲ್ಲಿ ತಿಳಿಯೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡೋಣ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಮನೆಯೇ ಮೊದಲ ಪಾಠಶಾಲೆ,
ಜನನಿ ತಾನೇ ಮೊದಲ ಗುರುವು.
ಜನನಿಯಿಂದ ಪಾಠ ಕಲಿತ ಜನರೇ ಧನ್ಯರು
ಎಂಬ ಕವಿವಾಣಿಯಂತೆ ಹಿರಿಯರ ಅನುಭವ,
ಗುರುಗಳ ಮಾರ್ಗದರ್ಶನ,
ತಂದೆ ತಾಯಂದಿರ ಪ್ರೀತಿ ವಾತ್ಸಲ್ಯದ ಜೊತೆಗೆ
ಮಗುವಿನ ಕಲಿಕಾ ಸಾಮರ್ಥ್ಯವನ್ನು ಅನಾವರಣಗೊಳಿಸುವ ಕಾರ್ಯಕ್ರಮವೇ
ಮನೆಯೇ ಮೊದಲ ಪಾಠಶಾಲೆ.
ತಪ್ಪದೇ ಕೇಳಿ ಪ್ರತಿ ಭಾನುವಾರ ಬೆಳಗ್ಗೆ 10:20ಕ್ಕೆ
ಹಾಗೂ ಮರುಪ್ರಸಾರ ಸೋಮವಾರ ಮಧ್ಯಾಹ್ನ 3:40ಕ್ಕೆ.
ನಿಮ್ಮ Janadhwani ಬಾನುಲಿ ಕೇಂದ್ರದಿಂದ ಪ್ರಸಾರವಾಗಲಿದೆ.